ಸಾವಿರದ ಏಳ್ನೂರು ರೂಪಾಯಿ, ಏಳ್ನೂರ ಐವತ್ತು, ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಒಂಬೈನೂರು, ಒಂಬೈನೂರ ಐವತ್ತು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ಸಾಕಪ್ಪ. ಏನಪ್ಪ ಬಿಡೋ, ಆಮೇಲೆ ಹೇಳ್ಕೊಂಡಿರಿ.
ಪಟ್ಟಂತ ಹೇಳು.
ಎರಡು ಸಾವಿರ ಬರೀರಿ. ರಾತ್ರಿ ನೂರಿಪ್ಪತ್ತು, ನೂರಿಪ್ಪತ್ತೈದು ರೂಪಾಯಿ, ನೂರಿಪ್ಪತ್ತೈದು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ನೂರ ಮೂವತ್ತೈದು, ನೂರ ಮೂವತ್ತೈದು, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ಅಷ್ಟು ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನೂರ ನಲ್ವತ್ತೈದು ರೂಪಾಯಿ, ನೂರ ನಲ್ವತ್ತೈದು, ನೂರ ನಲ್ವತ್ತೈದು ರೂಪಾಯಿ, ನೂರ ನಲ್ವತ್ತೈದು, ನೂರ ನಲ್ವತ್ತೈದು, ನೂರ ನಲ್ವತ್ತೈದು, ನೂರ ಐವತ್ತು ರೂಪಾಯಿ, ನೂರೈವತ್ತು, ನೂರೈವತ್ತು ರೂಪಾಯಿ, ನೂರೈವತ್ತು.
ನಲವತ್ತು ನಲವತ್ತು ರೂಪಾಯಿ ಬರಪ್ಪ.
ಸೈಜ್ ಐತೆ ನೋಡ್ರಿ ಕುಮಾರಣ್ಣ, ಕಲ್ಲರು. ನೂರೈವತ್ತು ರೂಪಾಯಿ, ನೂರೈವತ್ತು, ನೂರೈವತ್ತು ರೂಪಾಯಿ, ನೂರೈವತ್ತು. ಏಮಯ್ಯ ನೂರೈವತ್ತು ರೂಪಾಯಿ, ನೂರೈವತ್ತು. ಇನ್ನೂ ಅವರೇನೋ ಅಂತ ಹುಡುಕ್ತಾ ಇದ್ದೀನಪ್ಪ. ಏನೋಣ ಜಬ್ಬರನ ನೂಟ ಯಾಭೈ ಇಚ್ಚೇಸ್ನಾ?
ರಾಯ್ ರಾಯ್ ಮುರುಳಾನ್ ರಾಯ್.
ನೂರೈವತ್ತು ರೂಪಾಯಿ, ನೂರೈವತ್ತು. ಅಣ್ಣ ಒದ್ದ ಬೇಡಪ್ಪ ನಿಮಗೆ, ಸಾಕ? ಏನಪ್ಪ ಡ್ಯಾಮೇಜ್ ಇದ್ದರೆ ತೆಗಿತಾರೆ. ಹ್ಞೂ ಹಾಂ ಹಾಂ ಐನೂರು, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು, ಸಾವಿರದ ಐನೂರ ಐವತ್ತು ರೂಪಾಯಿ, ಸಾವಿರದ ಐನೂರ ಐವತ್ತು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು.
ಯಾರ್ದು ಹೌದಣ್ಣ?
ಇದೊಂದೇ ಅಣ್ಣ, ಅದಲ್ಲ ಸ ಇದೊಂದೇ.
ಇದು ಡಿ ಐಟಮ್
ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಏಳ್ನೂರ ಐವತ್ತು ಮೂರು ರೂಪಾಯಿ, ಎಪ್ಪ ಹದಿನೈದು ಕ್ರೇಟೆ ಗುರು, ಎಪ್ಪತ್ತು ರೂಪಾಯಿ, ಎಪ್ಪತ್ತು, ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು. ಏಳು ಪಟ ಪಟ ಅಂತ.
ಎಂಬತ್ತೈದು ಇಲ್ಲ ಅವರೇ ಎತ್ತು ಬಿಡಲಿ, ನಾನು ಅವ್ರನ್ನ ಬಿಟ್ರೆ ಹಾಂ ಕರಿತಾ ಇರೋ ಪಟ ಪಟ ಅಂತ.
ಬಿಡಪ್ಪ, ತೊಂಬತ್ತು ಬಿಡಪ್ಪ.
ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬೈ ರೂಪಾಯಿ, ತೊಂಬೈ, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು. ಏನು ಹೇಳೋ? ತೊಂಬತ್ತೈದು, ನೂರು ರೂಪಾಯಿ, ನೂರು ರೂಪಾಯಿ. ಬರೆಯಪ್ಪ ಮುರಳಿಕ.
ಸಾವಿರ ಬರೋಣ.
ಸಾವಿರ ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರೈವತ್ತು, ಸಾವಿರದ ಇನ್ನೂರು ರೂಪಾಯಿ. వెయ్యి ఇన్నూట యాభై రూపాయలు, వెయ్యి మున్నూరు, వెయ్యి మున్నూట యాభై, వెయ్యి నానూరు, వెయ్యి నానూట యాభై, వెయ్యి ఐనూరు, వెయ్యి ఐనూట యాభై రూపాయలు, వెయ్యి ఐనూట యాభై, వెయ్యి ఐనూట యాభై రూపాయలు, వెయ్యి ఐనూట యాభై, వెయ్యి ఐనూట యాభై రూపాయలు, వెయ్యి ఐనూట యాభై. ಬರ ಬರೆಯತ್ ಬರ ಬರತ್ ಬರೀ ನಡಿ. ನೂರು, ಸಾವಿರದ ಐನೂರು, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರ ಐವತ್ತು, ಸಾವಿರದ ಆರುನೂರ ಐವತ್ತು. ಬರೆಯಪ್ಪ, ಬ ಬರತ್ತಾನೆ ನೀನು. ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಎಂಟುನೂರ, ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ. ನಿಂದೆ ಎರಡು ಸಾವಿರ ಐವತ್ತೆತ್ತಕ್ಕೆ ಹೋಗ್ತೀಯ, ನಿಂದೆ ಎರಡು ಸಾವಿರ. ಅಯ್ಯೋ, ಹಾಂ ತಿರ್ಗಿ ಯಾಕ ಎರಡು ಸಾವಿರ, ಎರಡು ಸಾವಿರ ರೂಪಾಯಿ.
ಇನ್ನು ಐವತ್ತು ಹೋಗಿ ಸುಮ್ಮನೆ.
ಬರೆಯಪ್ಪ ಮುರಾಯ್. వెయ్యి ఎనిమిది ಸಾವಿರದ ಎಂಟುನೂರು ರೂಪಾಯಿ. ಏನು ಗುರು ಸಾವಿರದ ಎಂಟುನೂರು? ಏನಣ್ಣ ಸಾವಿರದ ಎಂಟುನೂರು ರೂಪಾಯಿ. ಬರೆಯಪ್ಪ.